ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಐದು ಜನನ ಸಸ್ಪೆಂಡ್ ಏನಿದೆ ಆ ತರಾತುರಿನಲ್ಲಿ ಅದು ಅವಶ್ಯಕತೆ ಇರಲಿಲ್ಲ ಯಾಕೆಂದರೆ ಅಧಿಕಾರಿಗಳು ಕೆಲಸ ಮಾಡತಕ್ಕಂಥದ್ದಕ್ಕೆ ಈ ರೀತಿಯ ಒಂದು ತೀರ್ಮಾನಗಳ ಸರ್ಕಾರ ಅವರ ತಪ್ಪುಗಳನ್ನು ಅವರು ತೆಗೆದುಕೊಂಡಂಥ ನಿರ್ಧಾರದಿಂದ ಆದಂಥ ಈ ಅಹಿತಕರ ಘಟನೆಗಳನ್ನು ಆ ಅಧಿಕಾರಿಗಳ ತಲೆದಂಡ ತರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಅಧಿಕಾರಿಗಳು ಇವತ್ತು ಶ್ರದ್ಧೆಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಲ್ಲ ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು ಇಲ್ಲಿ ನಡೆದಿರ್ತಕ್ಕಂಥ ವಾಸ್ತವಾಂಶಗಳೇ ಬೇರೆ ಸರ್ಕಾರ ಇವತ್ತು ಪಾರದರ್ಶಕವಾದ ಆಡಳಿತ ಕೊಡ್ತೀವಿ ಅಂತಾರೆ ಸತ್ಯನಿಷ್ಠೆಯಿಂದ ಅಧಿಕಾರ ನಡೆಸ್ತೀವಿ ಅಂತಾರೆ ಆದರೆ ಇಂಥ ಒಂದು ಸನ್ನಿವೇಶಗಳಲ್ಲಿ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ ಇವತ್ತು ಜನಾಭಿಪ್ರಾಯ ಏನಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಸರ್ ಸಣ್ಣ ಪುಟ್ಟವ್ರ ಮೇಲೆ ಆ್ಯಕ್ಷನ್ ಆಗ್ತಿದೆ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟವರು ಕೆ ಹೇಳ್ತಾ ಇರೋದು ಅರ್ಜಿ ಹಾಕಿದ್ರಲ್ಲ ಫಸ್ಟು ನೀವೇನು ನೋಡಿದ್ದೀರಿ ಅಪ್ಪ ಇದರಲ್ಲಿ ಎಫ್ ಐ ಆರಲ್ಲಿ ಆ ಕೆ ಎಸ್ ಸ್ಟೇಡಿಯಂನಲ್ಲಿ ಫಂಕ್ಷನ್ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ ಇಲ್ಲಿ ಮ್ಯಾಚ್ ಶುರುವಾಗೋದು ಏಳುವರೆ ಗಂಟೆ ಆರು ಗಂಟೆಗೆ ಅರ್ಜಿ ಕೊಡ್ತಾರೆ ಹಿಂದಿನ ದಿವಸ ಪರ್ಮಿಷನ್ ಕೊಡಿ ಅಂತ ಹೇಳಿ ಇವ್ರಿಗೇನು ಕನಸು ಬಿದ್ದಿತ್ತ ನಾವು ಇಚ್ಛು ನಾವು ಇದನ್ನು ಗೆಲ್ತೀವಿ ಅಂತೇಳಿ ಇನ್ನೂ ಪಂದ್ಯ ಕ್ರಿಕೆಟ್ ಫೈನಲ್ ಪಂದ್ಯ ಶುರುವೇ ಆಗಿಲ್ಲ ಆಗಲೇ ಅರ್ಜಿ ಕೊಡ್ತಾರೆ ನಂತರ ಇನ್ನೊಂದು ಅರ್ಜಿ ಡಿ ಪಿ ಆರ್ ಮುಂದೆ ವಿಧಾನಸೌಧ ಮುಂಭಾಗದಲ್ಲಿ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಇನ್ನೊಂದು ಅರ್ಜಿ ಕೊಡ್ತಾರೆ ಯಾರು ಇವೆಲ್ಲ ಕುಳಿಸಿದ್ರು ಬೆಳಗ್ಗೆ ಏಳುವರೆ ಗಂಟೆನಲ್ಲಿ ಕಮಿಷನರ ಮೇಲೆ ಒತ್ತಡ ಹಾಕ್ದತ್ತವ್ರು ಯಾರು ಇದೆಲ್ಲ ನಾನು ವಾಸ್ತವಾಂಶ ತಿಳಿದು ಮಾತಾಡಿದ್ದೇನೆ ನಾನು ಮಾತಾಡಿದ್ರಲ್ಲಿ ನಿನ್ನೆ ಯಾವುದೇ ರೀತಿ ಹಸು ಇಲ್ಲ ಇಲ್ಲ ಸರ್ಕಾರದ ಇಕ್ಕಟ್ಟಿಗೆ ಸಿಗಿಸಬೇಕು ಅಂತಲೂ ನಾನು ನೆನ್ನೆ ದಿನ ಮಾತಾಡಿರಲ್ಲ ಸರ್ ಯಾರು ಜವಾಬ್ದಾರಿ ತಗೋ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನೀವು ಹೇಳಿದ್ಮೇಲೆ ರಾಜಕೀಯ ಮಾಡ್ತಾ ಇದೀರಂತೆ ರಾಜ್ಕುಮಾರ್ ಅವಶ್ಯಕತೆಯಿಂದ ರಾಜ್ಕುಮಾರ್ ಅವರ ಘಟನೆ ಹೇಳಿದ್ನಲ್ಲ ನಾನೇ ಹೇಳ್ತಾ ಇದ್ದೀನಲ್ಲ ರಾಜ್ಕುಮಾರ್ ಅವರ ಘಟನೆ ಯಾರು ಬೆಂಗಳೂರು ನಗರದಲ್ಲಿ ಅಶಾಂತಿಯ ವಾತಾವರಣ ಉಂಟು ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಸೀಮೆಣ್ ಡಬ್ಬುಗಳಲ್ಲಿ ಸೀಮೆಣ್ಣೆ ತಂದು ಪೆಟ್ರೋಲ್ ತಂದು ಅವತ್ತು ಶಾಂತಿಯುತವಾಗಿ ಆಗಕ್ಕೆ ಬೇಕಾದಂಥ ರಾಜ್ಕುಮಾರ್ ನಾವು ಗೌರವ ಸಲ್ಲಿಸಬೇಕಾದ್ರೆ ನಡ್ಕಂಡಂಥ ರೀತಿ ಇದೆಯಲ್ಲ ಅದರ ಮೇಲೆ ಗೋಲಿಬಾರ ಆಯಿತು ಅದರಲ್ಲಿ ಇಬ್ಬರು ಸರ್ ನಾನು ಅದನ್ನು ಓಪನ್ ಆಗಿ ನಾನೇ ಹೇಳ್ತಾ ಇದ್ದೀನಲ್ಲ ಅದಕ್ಕೂ ಇದಕ್ಕೂ ಹೋಲಿಕೆ ಯಾಕೆ ಮಾಡ್ತೀರಿ ನಾನು ಅವತ್ತು ಮೊದಲನೇ ಬಾರಿ ಅಧಿಕಾರಿಗೆ ಬಂದಿದ್ದೆ ನಮ್ಮ ರಾಜ್ಯದಲ್ಲಿ ಅಂಥ ಒಬ್ಬ ದೊಡ್ಡ ಮಟ್ಟದ ಗಣ್ಯ ವ್ಯಕ್ತಿ ನಿಧನರಾದಂಥದ್ದು ಅದೇ ಮೊದಲನೇ ಘಟನೆ ಅವತ್ತು ಪ್ರಿಕಾಷನರಿ ಮೆಷರ್ ತಗೊಳ್ತಕ್ಕಂಥದ್ದಕ್ಕೆ ಯಾವ ರೀತಿ ನಾವು ತೀರ್ಮಾನಗಳು ಮಾಡಬೇಕಾಗಿತ್ತು ನಮ್ಮ ತೀರ್ಮಾನಕ್ಕಿಂತ ಹೆಚ್ಚಾಗಿ ಆಸ್ಪತ್ರೆಯಿಂದ ಬುಲೆಟಿನ್ ಹೊಡೆಸ್ಬಿಟ್ರು ರಾಜ್ಕುಮಾರ್ ಅವರ ನಿಧನದ ಬಗ್ಗೆ ಯಾವುದೇ ರೀತಿಯ ನಾವು ಸೆಕ್ಯುರಿಟಿ ಮೆಷರ್ ತಗೊಳ್ಳೋದಕ್ಕಿಂತ ಮುಂಚೆ ಅವರು ಅಪರಾಧ ಮಾಡಿದ್ದು ಇಚ್ಚೆಲಿ ನಾನು ಮೊದಲೇ ಹೇಳಿ ಆದರೂ ನಾವು ಯಾರ ಮೇಲೂ ದೋಷ ಕೊಡಲಿಕ್ಕೆ ಹೋಗಲಿಲ್ಲ ಇದನ್ನು ಅರ್ಥ ಮಾಡ್ಕೋಬೇಕು ಅದಕ್ಕೂ ಇದಕ್ಕೂ ಹೋಲಿಕೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಆಗಲ್ಲ ಸರಿ ಈ ಕಂಪ್ಲೀಟ್ ಜವಾಬ್ದಾರಿ ಈ ಘಟನೆಗೆ ಯಾರು ತಗೊಳ್ಳಿ ಯಾಕಂದ್ರೆ ಸಣ್ಣ ಪುಟ್ಟದ್ದವ್ರನ್ನ ಅಮಾನತ ಮಾಡೋದು ಮಾಡೋದು ಮಾಡ್ತೀವಿ ಯಾರು ತಗೊಳ್ಬೇಕು ಸರ್ ಜವಾಬ್ದಾರಿ ನೀವು ಏನಾಗಿದೆ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ತಗೊಳ್ಬೇಕು ಮುಖ್ಯಮಂತ್ರಿಗಳು ನಮ್ಮ ಒಟ್ಟು ಮುಖ್ಯಮಂತ್ರಿಗಳು ಗುರ ಮೂರು ಜನದ್ದು ಇದೇ ತಪ್ಪಿದೆ ಏಕಾಏಕಿ ಮಾರನೇ ದಿವಸ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸ ಈ ಸನ್ಮಾನ ಮಾಡೋ ಅವಶ್ಯಕತೆ ಹೋಲಿ ಸನ್ಮಾನ ಮಾಡೋದ್ರಲ್ಲ ನಾನು ಹೇಳೋದ್ನಲ್ಲ ಯಾವ ರೀತಿ ಸನ್ಮಾನ ಮಾಡಿದ್ರಿ ನೀವು ಅವರಿಗೆ ಆಟಗಾರರಿಗೆ ಬೇಕಾಬಿಟ್ಟು ಮಾಡಿದ್ವಿ ಅಂಥ ಸನ್ಮಾನ ಅವಶ್ಯಕತೆ ಇತ್ತು ನೀವು ಕೊಟ್ಟಂಥ ಅದೆಂಥ ಒಂದು ಶಲಹನೇ ಅವರಿಗೆ ಕ್ರಿಯೇಟ್ ಪ್ಲೇಯರ್ಸ್ಗೆ ಆಮೇಲೆ ಅದಿಲ್ಲಿಂದ ತಂದರೂ ಒಂದು ಐವತ್ತು ರೂಪಾಯಿಯಿಂದ ಒಂದು ಇದನ್ನು ಹಾಕಿದ್ರು ಪೇಟನ್ನು ಅವರು ಭವಿಷ್ಯದ ಅದು ಮನೆಗೆ ಎತ್ಕೊಂಡು ಹೋದರು ಇಲ್ಲಿ ಹೋಗ್ಬೇಕಾದ್ರೆ ಅಲ್ಲಿಂದ ಎಲ್ಲ ಹಾಕ್ಬಿಟ್ಟು ಹೋದರೂ ದೇವ್ರಾಗ ಹಾಕ್ಬಿಟ್ಟು ಈ ಥರ ಸನ್ಮಾನ ಮಾಡಿ ಕಳಿಸಿದ್ರು ಇದಕ್ಕೆ ಈ ತರಾತರಿ ಸನ್ಮಾನ ಬೇಕು ಸರ್ ಜವಾಬ್ದಾರಿ ತೊಗೊಂಡು ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತೀವಿ ಸರ್ ನೈತಿಕತೆ ಇದ್ರೆ ಕೊಡಬೇಕು ನನ್ನ ಅಭಿಪ್ರಾಯದಲ್ಲಿ ಆಗಿರೋದಕ್ಕೆ ಅವರದೇ ತರದಾಗಬೇಕು ಈಗಿನ ಕಾಲದಲ್ಲಿ ನಾವು ರಾಜಕಾರಣಿಗಳು ಬಂಡರು ಅಂತಕ್ಕಂಥದ್ದನ್ನು ಹಲವಾರು ರೀತಿ ತೋರಿಸ್ಕೊಂಡಿದ್ದೇವೆ ಅಂದ್ರೆ ಅವರಿಂದ ನಾನು ನಿರೀಕ್ಷೆ ಮಾಡಲಿಕ್ಕಾಗಲ್ಲ ಬಟ್ ಅದನ್ನು ವಿರೋಧ ಪಕ್ಷವಾಗಿ ನಮ್ಮ ಡಿಮ್ಯಾಂಡ್ ಏನಿದೆ ಡಿಮ್ಯಾಂಡ್ ಹೇಳಿದ್ದೇವೆ ಹೆಣದ ಮೇಲೆ ರಾಜಕೀಯ ಮಾಡತಕ್ಕಂಥ ದುರ್ಗತಿ ನಮಗೆ ಬಂದಿಲ್ಲ ಅದು ಬರೋದು ಇಲ್ಲ ಅದನ್ನು ಅರ್ಥ ಮಾಡ್ಕೊಳ್ಳೋದು ಸದನದಲ್ಲೆಲ್ಲ ಮಾತಾಡ್ತಾರಂತೆ ಡಿ ಕೆ ಶಿವಕುಮಾರ್ ಅವರು ಏನು ಮಾತಾಡ್ತಾರೆ ಸದನದಲ್ಲಿ ದಾಖಲೆ ಉಳಿತೆ ಏನು ಮಾತಾಡಿದ್ರು ಹಿಂದೆ ಹೋದ್ ಸಲ ಏನು ಮಾತಾಡೋದ್ರಿ ಏನು ದಾಖಲೆ ಏನಕ್ಕೆ ಸಿಕ್ಕಿತ್ತು ಸಾಧನೆ ಮಾಡಿದ್ದೀನಿ ಅಂತ ದಾಖಲೆ ಸದನದಲ್ಲಿ ಇಡ್ತಾರೆ ಹೋಗಲಿ ಎರಡು ವರ್ಷದಲ್ಲಿ ಏನು ಮಾಡಿದ್ದಾರೆ ಇದು ಬಿಡಿ ಈಗ ಪ್ರಕರಣ ಹೋಗಲಿ ಬೆಂಗಳೂರು ನಗರಕ್ಕಾಗಲಿ ರಾಜ್ಯಕ್ಕಾಗಲಿ ಕೋಟಿನ ಕೊಡುಗೆ ಏನು ಎರಡು ವರ್ಷ ಪ್ರಶ್ನೆ ಸರ್ ಪರಿಹಾರದ ವಿಚಾರ ಸರ್ ಸರ್ ಒಂದೊಂದು ಪರಿಹಾರ ಹತ್ತು ಲಕ್ಷವನ್ನು ಕೊಟ್ಟಿದ್ದಾರೆ ಸರ್ ಸರ್ಕಾರದ ಆರ್ ಸಿ ನೀವು ಪರಿಹಾರ ಪರಿಹಾರ ಇದೆಯಲ್ಲ ಅದು ದುಡ್ಡಿನ ಮೇಲೆ ನಾವು ಜೀವಂತೂ ಬೆಲೆ ಕಟ್ಟೋಕ್ಕಾಗಲ್ಲ ದುಡ್ಡಿನ ಮೇಲೆ ಅದಕ್ಕೆ ಸರ್ಕಾರ ಇವತ್ತು ಹಲವಾರು ಸಂದರ್ಭದಲ್ಲಿ ಯಾವ್ಯಾವ ರೀತಿನಲ್ಲಿ ವಿಶೇಷ ಪ್ರಕರಣ ಅಂತ ಹೇಳಿ ಮುಂದೇನು ಮಾಡಿದ್ದಾರೆ ಇವರು ಮಾಡಿರ್ತಕ್ಕಂಥ ತಪ್ಪಿಗೆ ಯಾವ ಜೀವಂತ ತರಕಂತೂ ಆಗೋಲ್ಲ ಆ ಕುಟುಂಬಗಳಿಗೆ ಅವ್ರ ಮಕ್ಕಳನ್ನ ಬಂದು ವಾಪಸ್ ತರಲಿಕ್ಕಾಗಲ್ಲ ಆದರೆ ಇಂಥ ಸಂದರ್ಭಗಳಲ್ಲಿ ಪರಿಹಾರಗಳನ್ನು ವಿಶೇಷ ಪ್ರಕರಣ ಅಂತ ಕೆಲವು ಬಾರಿಯನ್ನು ಕೊಟ್ಟಿದ್ದಾರೆ